ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹೊನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರಭಜನ್ ಗಾರ್ಮೆಂಟ್ಸ್ ಕಾರ್ಮಿಕರ ಸುಮಾರು ಆರು ತಿಂಗಳ ಪೇಮೆಂಟ್ ಕೊಡದೇ ಇರುವ ಮಾಲೀಕನನ್ನು ಕರೆಸಿ ನಾಲ್ಕು ತಿಂಗಳ ಪೇಮೆಂಟ್ ಮಾಡಿಸಿ ಕಾರ್ಮಿಕರ ಬೆನ್ನಿಗೆ ನಿಂತಿರುವ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಶ್ರೀಯುತ ಸಿದ್ದು ಭಾವಿಕಟ್ಟಿಯವರು, ರಾಷ್ಟ್ರೀಯ ಉಸ್ತುವಾರಿ ಅಧ್ಯಕ್ಷರು ಮತ್ತು ಶ್ರೀಯುತ ವಿಠ್ಠಲ ಕೊಡಬಾಗಿ, ಕರ್ನಾಟಕ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಡಲಾಯಿತು.
ಏಳು ಲಕ್ಷ ಬಂದ್ರೆ ಅದು ಇನ್ನು ಹಿಂದ್ಗಡೆ ಹತ್ತು ಹತ್ತು ಲಕ್ಷ ಇದೆಯಲ್ಲ, ಜನ ಜನ ನವೆಂಬರು ಜನ ನವೆಂಬರು ಜನವರಿ ಫೆಬ್ರವರಿ ಏನದಲ್ಲ ಹತ್ತು ಲಕ್ಷ, ಅದ್ರಾಗ ಏಳು ಲಕ್ಷ ಕ್ಲಿಯರ್ ಆಗತ್ತೆ. ಮತ್ತೆ ಏಳು ಲಕ್ಷ ಇನ್ನು ಮೂರು ಲಕ್ಷ ಉಳಿತಲ್ಲಿ, ಹೌದಾ? ಆಮೇಲೆ ಮಾರ್ಚ್ ಏಪ್ರಿಲ್ ಎರಡು ಪೇಮೆಂಟ್ ಉಳಿತು, ಎರಡು ಪೇಮೆಂಟ್ ಉಳಿತೈತಿ, ಅದು ಕ್ಲಿಯರ್ ಕೊಡ್ರಿ.
ಹಾಂ, ಅದೇ ಎರಡು ತಿಂಗಳು ಪೇಮೆಂಟ್ ಉಳಿತೈತಿ.
ಮತ್ತೆ ಏಳು ಲಕ್ಷ ಉಳಿತಿಲ್ಲ, ಏಳು ಲಕ್ಷದ ಪೇಮೆಂಟ್ ಮಾಡ್ಕೊಂಡು ಡೇಟ್ ಕೊಡ್ರಿ ಅವ್ರಿಗೆ.
ಒಂದು ಐದು ದಿನ ಜಾಸ್ತಿ ಆದ್ರೆ ಬರೋದು ಬೀಳಲ್ಲಲ್ರಿ. ಏನು ಎರಡು ತಿಂಗಳು ಒಮ್ಮೆ ಕಡಿಯಾಕತ್ತ, ಒಂದು ತಿಂಗಳು ಚುಕ್ಕೊಂಡ್ ಕೂತ್ ಬಿಡ್ತೈತ್ರಿ ತಾನೇ. ಹೌದಿಲ್ರಿ? ಐದು ದಿನ ಜಾಸ್ತಿ ತಗೋರಿ ಅಂತ ಹೇಳಕತ್ತೇವ್ ನಾವೇನು. ಏನು ಜಾಗ ಮಾಡತ್ತೀವಿ? ಎರಡು ತಿಂಗಳು
ಕ್ಲಿಯರ್ ಕ್ಲಿಯರ್ ಇಡು.
ಮಾಡ್ ಮಾಡ ನೀರು ನೀರು.
ಆಕ್ಚುಲ್ ಆಗಿ ಗುರುವಾರ ಇಲ್ಲ ಶುಕ್ರವಾರ ಮಾಡ್ತೀನಿ ಅಂತ ಸಾಹೇಬ್ರಿಗೆ ಹೇಳಿದ್ವಿ. ಗುರುವಾರ ಇಲ್ಲ ಶುಕ್ರವಾರ ಮಾಡ್ತೀನಿ ಸರ್ ಅಂತ. ಅದ್ರ ಪ್ರಕಾರ ಇವತ್ತು ಹಾಕಿದ್ವಿ. ಎಷ್ಟು ಹಾಕಿರ? ಇವತ್ತು ಹದಿನೈದು ಲಕ್ಷ ರೂಪಾಯಿ ಹಾಕಿದ್ವಿ. ಅಲ್ಲ, ಎಂಟು ತಿಂಗಳು ಬಾಕಿ ಇದೆ. ಇನ್ನು ಹದಿನೈದು ಲಕ್ಷ ರೂಪಾಯಿ ನಾಳೆ ಬರುತ್ತೆ, ಬ್ಯಾಂಕಿಗೆ ಬರುತ್ತೆ, ಬ್ಯಾಂಕಿಗೆ ಬರುತ್ತೆ.
ಆಯ್ತು, ಒಂದು ನಿಮಿಷ ವಿಠಲ್, ಒಂದು ನಿಮಿಷ. ಹದಿನೈದು ಲಕ್ಷ ರೂಪಾಯಿ ಹಾಕಿದ್ದಕ್ಕೆ ಏನಾದ್ರು ನಿಮ್ಗೆ ಆರ್ ಟಿ ಜಿ ಎಸ್ ಮಾಡ್ತೀವಿ ತೋರ್ಸು ತೋರ್ಸು. ಆರ್ ಟಿ ಜಿ ಎಸ್ ಏನು ಮಾಡ್ತಿದ್ದ? R T G S bank credit ಆಗಿತ್ತು. ಹದಿನೈದು ಲಕ್ಷ ಆಗಿದೆ.
ಮುಂದೆ ಹೋಗ್ಬೇಡ್ರಿ ಸರ್, ನಿಂದ್ರಿ ಹಿಂಗೆ.
ನೋಡ್ರಮ್ಮ, ಇಲ್ಲಿ ಹದಿನೈದು ಲಕ್ಷ ರೂಪಾಯಿ ಇದಕ್ಕೆ ಕ್ರೆಡಿಟ್ ಆಗಿದೆ ಆಕ್ಸಿಸ್ ಬ್ಯಾಂಕಿಗೆ.
ಹೋಗಿ ನಿಂತ್ರೆ.
ಇವತ್ತು ಇಪ್ಪತ್ತೈದನೇ ತಾರೀಕಿಗೆ ಹದಿನೈದು ಇಪ್ಪತ್ತೆಂಟು, ಅಂದ್ರೆ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಹದಿನೈದು ಲಕ್ಷ ರೂಪಾಯಿ ಕ್ರೆಡಿಟ್ ಆಗಿದೆ. ಇನ್ನು ಹದಿನೈದು ಲಕ್ಷ ರೂಪಾಯಿ ಸೋಮವಾರ ದಿನ ಕ್ರೆಡಿಟ್ ಆಗುತ್ತಂತ ಹೇಳ್ತಾ ಇದ್ದಾರೆ ಅವ್ರು.
ಸರ್, ಅಷ್ಟೇ.
ಒಬ್ರು ಒಬ್ರು ಮಾತಾಡ್ರಿ, ಒಬ್ರು ಒಬ್ರು ಮಾತಾಡ್ರಿ.
ಒಬ್ರು ಮಾತಾಡ್ರಿ.
ಓ, ಎಲ್ಲ ಟೋಟಲ್.
ಪಿ ಎಫ್ ಏನು ತುಂಬೇ ಇಲ್ರಿ, ಏನು ಕೇಳಬೇಡ್ರಿ ಪಿ ಎಫ್.
ಒಬ್ರು ಹೇಳ್ರಿ, ಒಬ್ರು ಹೇಳೋಣ, ಎಲ್ಲರೂ ಹೇಳಕ್ ಹೋಗ್ಬೇಡ್ರಿ.
ಒಬ್ರು ಮಾತಾಡ್ರಕ್ಕ.
ಸಂತಿ ಮಾಡೋದು, ಒಬ್ರು ಮಾತಾಡ್ರಿ.
ಹಲೋ, ಹಾಂ ಬಂದಾರ್ರಿ ಓನರ್, ಮಾತಾಡಕತ್ತಾರ. ಹಾಂ ಮಾತಾಡತ್ತಾರ. ನಾನು
ಪೇಮೆಂಟ್ ಹಾಕ್ರಿ, ಪೇ ಸೆಟ್ಮೆಂಟ್ ನೋಡತ್ತಾರಲ್ರಿ, ಪೇಮೆಂಟ್ ಹಾಕ್ರಿ.
ಏ ಹೇಳ್ರಿ, ದರಸಲ ಸ್ಟ್ರೈಕ್ ಮಾಡಿ ಪೇಮೆಂಟ್ ಎಷ್ಟು ಉಳ್ದಾಕತ್ತ ಹೇಳ್ರಿ ಅವ್ರಿಗೆ. ನೀವು ಹಿಡ್ಕೊಂಡ್ರೆ ಹಿಡ್ಕೊರಿ, ಮುಂದೆ ಹೋಗ್ತಾನ ಅಲ್ಲಿ ಹೇಳ್ತೀನಿ.
ಹೋಗು.
ನೀವು ಈ ಸಲ ಫ್ಯಾಬ್ರಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಅವ್ರು ಪೇಮೆಂಟ್ ಕೊಡೋರು, ಅವ್ರ ಫ್ಯಾಬ್ರಿಕ್ ಎಲ್ಲ ಇಲ್ಲೇ ಇರಲಿ, ಅವ್ರು ಪೂರಾ ಪೇಮೆಂಟ್ ಕ್ಲಿಯರ್ ಮಾಡ್ರಿ. ನಿಮ್ದು ಕ್ಲಿಯರ್ ಮಾಡ್ಕೊಡ್ತಾರೆ, ಬಿಟ್ಟು ಬಿಡ್ರಿ ಫ್ಯಾಕ್ಟ್ರಿ. ಆಗ್ತಿಲ್ಲ ಅಂದ್ರೆ ಬಿಟ್ಬಿಡುದು. ಯಾಕಂದ್ರೆ ಅವರು ಮನೆಯೊಳಗೆ ಪರಿಸ್ಥಿತಿ ನಿಮ್ಗೆ ಗೊತ್ತಿರಲ್ಲ, ಲೇಡೀಸ್ ಗ್ಯಾಂಗ್ ಇರುತ್ತೆ ಅಂತ ಹೇಳಿ. ಮನೆಯಲ್ಲಿ ಒಂದೇ ತರ ಇರಲ್ಲ, ಗಂಡ್ ಮಕ್ಳು ಡ್ರಿಂಕ್ಸ್ ಮಾಡಿರ್ತಾರೆ, ಎಷ್ಟೋ
ಒಬ್ರು ತಲೆ ಹೊಡೆದೈತ್ರಿ ಸರ್, ಈಗ ಒಬ್ರು ತಲೆ ಹೊಡೆದೈತ್ರಿ.
ಸಿ ಪಿ ಆರ್ ಕೊಟ್ಟ
ಸೋಮವಾರ ದಿನ ಅವರು ಅವಕಾಶ ಮತ್ತೆ ನಿಮ್ಗೆ ಅನಿರ್ದಿಷ್ಟವಾದ ಧರಣಿ ಫ್ಯಾಕ್ಟ್ರಿ ಬಂದ್ ಮಾಡಕ್ ಅವಕಾಶ ಇರ್ತದೆ, ನಿಮ್ಗೆ ಬೇಕಾದಷ್ಟು ಕಾಲ.
ಸರ್, ಒಂದು ರಿಕ್ವೆಸ್ಟ್ ಸರ್ ನಮ್ಮ ಕಡೆಯಿಂದ, ಮತ್ತೇನಿಲ್ಲ. ಎರಡು ದಿನ ಲಾಕ್ ಮಾಡಿಬಿಡಿ ಸರ್ ಫ್ಯಾಕ್ಟ್ರಿ.
ಈ ಎರಡು ದಿನ ಲಾಕ್ ಮಾಡೋದ್ರ ಅವಶ್ಯಕತೆ ಇಲ್ಲ. ನಾನು ಹೇಳೋದು ಕೇಳಿ, ಹದಿನೈದು ಸೋಮವಾರ ದಿನ ನಿಮ್ಗೆ ಹದಿನೈದು ಲಕ್ಷ ಹಾಕ್ತಾರೆ. ಈಗ ಆಲ್ರೆಡಿ ಇವತ್ತಿನ ದಿನ ಹದಿನೈದು ಲಕ್ಷ ಹಾಕಿದ್ದಾರೆ. ಮಂಡೇ ಒಂದು ಅಲ್ಲಮ್ಮ, ನೆಕ್ಸ್ಟ್ ಬುಧವಾರ ಇರಲ್ಲ, ಬುಧವಾರ ಇರಲ್ಲ ಅವತ್ತು ಕೊನೆ ನಿನಗೆ. ನಾ ಸೋಮವಾರ ದಿನ ಲಾಸ್ಟ್ ನಿಂದು, ಮಂಗಳವಾರ ದಿನ ಇರ್ತದೆ, ಬುಧವಾರ ಇರ್ತದೆ. ನೀವು ಅವತ್ತು ಒಂದು ನಾಳೆ ಸೋಮವಾರ ಹಾಕ್ಲಿಲ್ಲ ಅಂದ್ರೆ ಮಂಗಳವಾರ ದಿನ ನೀವು ಬಂದ್ ಮಾಡಿ. ಬೇಡ ಅಂದವ್ರು ಯಾರು ನಿಮ್ಗೆ? ಅವಕಾಶ ಕೊಡಿ.
ಹೇಳಕತ್ತೆ ಭಾಳ ಸರ್.
ಆಗಿದೆ. ಸೋಮವಾರ ದಿನ ಹದಿನೈದು ಲಕ್ಷ ರೂಪಾಯಿ ಹಾಕ್ತಾರೆ. ಸೋಮವಾರ ಹದಿನೈದು ಲಕ್ಷ ಆಗದೆ ಹೋದಲ್ಲಿ ನೀವು ಮಂಗಳವಾರ ದಿನ ಸ್ಟ್ರೈಕ್ ಮಾಡ್ಕೊಳ್ಳಿ, ಫ್ಯಾಕ್ಟ್ರಿ ಬಂದ್ ಮಾಡಿ. ಪೇಮೆಂಟ್ ಮಾಡಕ್ಕಾಗ್ತದೆ ಹೇಳಿ? ಬ್ಯಾಂಕ್ ಹಾಲಿಡೇಸ್ ಹೆಂಗಾಗ್ತದೆ ನಿಮ್ಗೆ?
ಇನ್ನೊಂದು ನಾವು
ಕಾಲಾವಕಾಶ ಕೂಡ ಒಂದು ವರ್ಷ ಕಾದಿದ್ರಂತೆ, ಎರಡು ದಿನ ಕಾಯಕ್ಕಾಗಲ್ಲ ನಿಮ್ಗೆ?
ಒಂದ್ ಮಿನಿಟ್, ನಾವು ಮಾತು ಕೇಳ್ತೀನಿ ನಾನು.
ಎರಡು ದಿನ.
ನೀವು ಫ್ಯಾಕ್ಟ್ರಿ ನಡ್ಸಕ್ ಆಗ್ಲೇ ಇಲ್ಲ ಅಂದ್ರೆ ಒಂದು ಪೇಮೆಂಟ್ ಕ್ಲಿಯರ್ ಮಾಡಿಬಿಟ್ಟು ನೀವು ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡು ಹೋಗೋದು ಚಿಂತೆ ಇಲ್ಲ. ಏನೋ ತಿಳ್ಕೊತೀವಿ.
ಅಣ್ಣ ಅಣ್ಣ ಸರ್ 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 ನಮಸ್ಕಾರ. ಈ ಪೇಮೆಂಟ್ ಆಗುತ್ತಾನ ಇದರ ಏನೂ ಸ್ಟೇಟ್ಮೆಂಟ್ ಹೋಗುದಿಲ್ಲ. ಇದರ ಒಂದು ನಟ್ ಬೋಲ್ಟ್ ಕೂಡ ಹೋಗಲ್ಲ. ಚಾವಿ ಹಾಕಿ ನಿಮ್ ಕೈಯಾಗ ಕೊಡೋದು ಕೊಡ್ತೇವೆ, ಚಾವಿ ಹಾಕಿ ನಿಮ್ ಕೈಯಾಗ ಕೊಡ್ತೇವೆ ನಾವು.
ಪೇಮೆಂಟ್ ಮಾಡ್ತೇವೆ, ಪೇಮೆಂಟ್ ಕ್ಲಿಯರ್ ಮಾಡ್ತೇವೆ, ಆಯ್ತಾ?
ಸರ್ ಈಗ ಸರ್
ಸೋಮವಾರ ಆಗ್ತದಿಲ್ಲ ರೀ, ಹೇಳಿ, ನಾನು ಹೇಳ್ತೀನಿ ಅವ್ರಿಗೆ. ಸೋಮವಾರ ಆಗಲ್ಲ ಆಗಲ್ಲ ಅಂತಂದ್ರೆ ಹೇಳಿ, ಇಲ್ಲ, ಆಗಲ್ಲ ಅಂದ್ರೆ ಅವ್ರು ಬೇರೆ ನೋಡ್ಕೊಂತಾರೆ.
ನಾನೇನು ಪೇಮೆಂಟ್ ಕೊಡೋದು ಏನಲ್ಲ, ನಾನು ಸೆಕ್ಯೂರಿಟಿ ಕೊಡೋದಷ್ಟೇ ಕೆಲಸ. ನಿಮ್ಮ ಒಳ್ಳೇದಕ್ಕೋಸ್ಕರ ನಾ ಮಾಡಾಕತ್ತೀನಿ.
ಅವರು
ನೀವೇ ನೀವೇ ಜವಾಬ್ದಾರಿ ಅಂತಂದ್ರೆ ನಾನು ಕೊಡ್ಲ?
ಒನ್ ಮಿನಿಟ್.
ನಾನ್ ಕೊಡ್ಲಾ?
ಅವರು ನಿಮಗೆ ಪ್ರೊಡಕ್ಷನ್ ಕೊಡಕ್ ಬಂದಾರ ಅವರು.
ನೀವೆಲ್ಲ ರಾತ್ರಿ ಎಲ್ಲ ಮನೆ ಮಠ ಬಿಟ್ಟು ಬಂದಿರ್ತೀರಿ, ಮಕ್ಕಳೆಲ್ಲ ಅಲ್ಲಿ ಇರ್ತವೆ, ನಿಮ್ಗೆ ಹೇಳೋಣ ಅಂತ ಬಂದಿದೀವಿ ನಾವು.
ಅವರು ಒಂದ್ ಮಿನಿಟ್ ನೀವು ಸೋಮವಾರ ಹಾಕ್ತಿರಲ್ಲ, ಸೋಮವಾರ ಅಲ್ಲಿವರೆಗೂ ಸ್ವಲ್ಪ ಲಾಕ್ ಮಾಡಿ, ಎರಡು ದಿನ ಮಾತ್ರ ಸ್ಟಾಪ್ ಮಾಡಿ, ಮುಂದೆ ಏನು ಮಾತಾಡಬೇಡ್ರಿ ಅವ್ರು.
ಲಾಕ್ ಮಾಡಿಬಿಡ್ಲಾರ್ರಿ.
ಅಕ್ಕ, ಹಾ, ಸಂಡೇ ಅಂತ ಸುಡಿ ಇರೋದು ನೋಡಿ. ಎರಡು ದಿನ ಲಾಕ್ ಮಾಡ್ರಿ, ಸಾವಿರ ಕಡೆ ಕೀ ಕೊಟ್ರೆ ಸೋಮವಾರ ಅಮೌಂಟ್ ಇದು ಮಾಡ್ಕೊಂಡ್ಬಿಟ್ಟು ಅವ್ರು ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ತಲೆ ಕೆಡಿಸ್ಬೇಡ, ಮುಗಿಸ್ಬಿಡ್ರಿ.
ಸೋಮವಾರ ಮಂಗಳ ಇದೇ ಮಾಡ್ಕೊತ ತಿಂಗಳೇ ಮುಗಿತೈತ್ಲ.
ಮಾಡ್ರಿ, ನಾವು ಮಾತಾಡತ್ತೀವಿ. ಸೋಮವಾರವರೆಗೂ ಲಾಕ್ ಮಾಡಿ, ಸೋಮವಾರ ಪೇಮೆಂಟ್ ಆದ ಮಂಗಳವಾರ ವರ್ಕ್ ಸ್ಟಾರ್ಟ್ ಮಾಡಿ.
ಕೆಲ್ಸನೇ ಬ್ಯಾಡ್ರಿ, ನಾವು ಸಾಕು. ನಮ್ಮ ಪೇಮೆಂಟ್ ಹನ್ನೆರಡು ಗಂಟೆ ತನಕ ಕೂತು ನಾವ್ ಏನ್ ಪೇಮೆಂಟ್ ತೊಗೊಂಡೋಗಿ ಏನ್ ಉಪಯೋಗ ಆದ್ರಿ? ಮನ್ಯಾಗ ನಾಲ್ಕು ಜನ ಕಳಿಸ್ತಾರ ನಮ್ಗೆ.
ಲಾಕ್ ಮಾಡಿ,
ಸರ್
ಯಾರ್ದು ಇದೇನಿಲ್ಲ.
ಈಗ ಅವರು ಈಗ ಹದಿನೈದು ಕೊಟ್ಟಾರ, ಇನ್ನು ಹದಿನೈದು ಕೊಡ್ತಾನೆ ಅಂತ ಹೇಳ್ತಾರೆ. ಇನ್ನೂ ಅರವತ್ಮೂರು ಲಕ್ಷ ಬರ್ಬೇಕು ನಿಮ್ಗೆ ಟೋಟಲ್ ಅಮೌಂಟ್. ಇದು ತಿಂಗಳು ಬಿಟ್ಟು ಅರವತ್ಮೂರು ಲಕ್ಷ ಬರ್ಬೇಕು ನಿಮ್ಗೆ ಟೋಟಲ್ ಎಲ್ಲ ಫ್ಯಾಕ್ಟ್ರಿ ವರ್ಕರ್ಸ್. ಸೋಮವಾರ ಕ್ಲಿಯರ್ ಮಾಡಿಬಿಡಿ ಸರ್, ತೊಂದರೆ ಇಲ್ಲ. ನಿಮಗೂ ತೊಂದ್ರೆ ಇಲ್ಲ, ನಾವು ನಿಮಗೂ ಫಿಕಿರ್ ಮಾಡತ್ತಿಲ್ಲ. ಅಲ್ಲಿವರೆಗೆ ಎರಡು ದಿನ ಲಾಕ್ ಇಡ್ಲಿ, ಸ್ಟೇಷನ್ ಇರುತ್ತೆ ಚಾವಿ.